ಇಲ್ಲಿ ನಮ್ಮ ಹೂವಿನ ಗಿಡ ಸಾಲಲ್ಲಿ ಇದು ಕಳೆದ ವರ್ಷ ನೆಟ್ಟದ್ದು. ಸೊ ಇವತ್ತಿಗೆ ಬೇಕಾದಷ್ಟು ಕೊಯ್ಕೊಂಡೆ. ನೀವೆಂಥ ಹೆಸರು ಹೇಳ್ತೀರಿ ಇದಕ್ಕೆ ಅಂತ ಹೇಳಿ. ನಮ್ಮಲ್ಲಿ ಇದಕ್ಕೆ ಕೊತ್ತಂಬರಿ ಸೊಪ್ಪು ಅಂತ ಹೇಳಿ.
ಮುತ್ತುಲಕ್ಷ್ಮಿ ಆಯಿ ಮೀಟರ್ ಇರುವುದು ಮುಂದು ಕಡೆ ಒಂದು ಸಲ ಬಂದು ಹೋಗಿ.
ಯಾರಿಗೆ?
ಮುತ್ತುಲಕ್ಷ್ಮಿ.
ಒಂದೆಲಗದು ಚಟ್ನಿ ರೆಡಿ. ಇದು ಮಧ್ಯಾಹ್ನಕ್ಕಷ್ಟಲ್ಲ, Surprise ಮೇಲೆ Surprise ಸಿಗ್ತಾ ಉಂಟು. ನನ್ನ ನಾನು ಸುಮ್ಮನೆ ಹೊರಗೆ ಬಂದಿದ್ದೆ, ಅಂದರೆ ದನಗಳನ್ನು ಬದಲಿಸಲಿಕ್ಕೆ. ಹಾಗೆ ನೋಡುವ ಅಂತ ಬಂದಾಗ ಒಂದಾಗಿದೆ ಇದು ಮೊದ. Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಇವಳು ಈಗ ಬಂದದ್ದು, ಲೇಟ್ ಲೇಟಾಗಿ ಬರೋದು ಇವಳು. ಇವಳನ್ನು ಬಿಟ್ಟದ್ದು ಹೋಗ್ಲಿಕ್ಕಿಲ್ಲ ಅಂತ ಹೇಳಿ ಧೈರ್ಯ ಗೊತ್ತಿಲ್ಲ. ಪುಟ್ಟಕ್ಕ ನಾನು ಕಟ್ಟಿದ್ರೆ ಅವಳು ಎಲ್ಲಿ ಸಹ ಹೋಗುವುದಿಲ್ಲ. ಕೊಕ್ಕರೆಗಳೆಲ್ಲ ಬಂದು ಕೂಡ ಆಯಿತು ಇಷ್ಟು ಬೇಗ. ಮೂರು ಕೊಕ್ಕರೆ ಇದ್ದಾರೆ. ನಾನು ಇವತ್ತು ಸೊಪ್ಪು ಮಾಡೋದಿಲ್ಲ, ಬಜಾವ್ ಮಾಡುವ ಅಂತ ಅಂದ್ಕೊಂಡು ಬಂದಿದ್ದೇನೆ. ಆಗ್ತದಾ ಇಲ್ವಾ ಅಂತ ಗೊತ್ತಿಲ್ಲ. ಯಾಕೆ ಗೊತ್ತುಂಟ, ಅದು ಬೆಳಗ್ಗೆ ಒಂದು ಏಳು ಗಂಟೆಗೆ ಹೋದರೆ ಮಂಜೆಲ್ಲ ಬಿದ್ದು ಸ್ಮೂತಾಗಿರ್ತದೆ. ಅಂದರೆ ಬಜಾವ್ ಹೇಗೆ ಎಲೆ ಇರ್ತದಲ್ಲ, ಅದು ಇವಾಗ ಬಿಸಿಲು ಬಂದಾಗೆ ಗಟ್ಟಿ ಆಗ್ತದೆ, ರಫ್ ಆಗ್ತದೆ. ಅದನ್ನು ಕಟ್ಟಲಿಕ್ಕೆ ತುಂಬ ಕಷ್ಟ. ಇವಾಗಲೇ ಗಂಟೆ ಹತ್ತೂವರೆ ಕಳೆದಿದೆ. ನಂದು ವರ್ಕೆಲ್ಲ ಮುಗಿದು ನಾನು ದನಗಳನ್ನು ಬಿಟ್ಟು ಎರಡನೇ ಸಲ ಬದಲಿಸಿ ಈಗ ಬರುವಾಗ ಲೇಟಾಗಿದೆ. ಆದರೂ ಸಹ ನೋಡುವ, ಸಾಧ್ಯ ಆದರೆ ಗೋಣಿಯಲ್ಲಿ ತುಂಬಿಸಿಕೊಂಡು ಹೋಗುವ ಅಂತ. ಯಾಕಂದರೆ ಇವಾಗ ಅದು ಈಸಿಯಾಗಿ ಮಾಡಲಿಕ್ಕೆ ಆಗ್ತದೆ. ನನಗೆ ಸೆವೆನ್ ಓ ಕ್ಲಾಕಿಗೆ ಮಾಡಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಹಾಲು ಡೈರಿ ಓಪನ್ ಆಗೋದು ಏಳು ಗಂಟೆಗೆ, ನಾನು ಇಲ್ಲಿಂದ ಹೋಗುವಾಗ ಏಳು ಗಂಟೆ, ವ್ಲಾಗ್ ಅಪ್ಲೋಡ್ ಆಗಿ ಮನೆಗೆ ಬರುವಾಗ ಎಂಟೂವರೆ ಆಗ್ತದೆ. ಸಮ್ಟೈಮ್ಸ್ ನೆಟ್ವರ್ಕಿದ್ದು ಪ್ರಾಬ್ಲಮ್ ಇದ್ದರೆ, ಮತ್ತು ನನಗೇನಾದರೂ ಶಾಪಿಗೆ ಪೆಟ್ರೋಲ್ ಹಾಕ್ಲಿಕ್ಕೆ ಹೋಗಲಿಕ್ಕಿದ್ದರೆ ಹೀಗೆ ಲೇಟ್ ಆಗ್ತದೆ ಆಯಿತಾ. ಮತ್ತೆ ಒಂದು ತಿಂಡಿ ತಿಂದು ದನಗಳಿಗೆ ಕುಡಿಲಿಕ್ಕೆ ಕೊಟ್ಟು ಹೀಗೆಲ್ಲ ವರ್ಕ್ ಆಗುವಷ್ಟರಲ್ಲಿ ಹತ್ತು ಗಂಟೆ ಕಳೀತದೆ. ಸೊ ಹಾಗೆ ಮಾಡಲಿಕ್ಕೆ ಆಗೋದಿಲ್ಲ. ಮುಂಚೆ ಎಲ್ಲ ಅಪ್ಪ ಮಾಡಿ ಇಡ್ತಿದ್ರು, ಇವಾಗ ಅವ್ರು ಹೇಳೋದು ನಾನೊಂದು ಟೆನ್ ಡೇಸ್ ಆದಮೇಲೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೇನೆ ಅಂತ. ಮತ್ತು ಅವರಿಗೆ ಸಹ ಅವರ ಹೆಲ್ತ್ ಮ್ಯಾಚ್ ಮಾಡ್ತಾಯಿಲ್ಲ ವರ್ಕ್ ಮಾಡಲಿಕ್ಕೆ. ಮತ್ತು ನೀವು ಹೇಳಿದ್ರಿ ಅವರನ್ನು ಮರಕ್ಕೆ ಹತ್ತಲಿಕ್ಕೆ ಬಿಡಬೇಡಿ ಅಂತ. ಮತ್ತು ಎಂತ ಅಂತ ಹೇಳಿದರೆ, ಈ ಕಾಣಜೆ ಕೊಯ್ಲಿಕ್ಕೆ ನಾನು ಹುಡುಗ ಆಗಿದ್ದರೆ ಡೆಫಿನೆಟ್ಲಿ ನಾನು ಮಾಡ್ತಿದ್ದೆ. ನನಗೆ ಮರ ಹತ್ಬೋದು, ಆದರೆ ನನಗೆ ಹೈಟ್ ಫೋಬಿಯಾ ಉಂಟಾಯ್ತಾ, ನಾನು ಹೋಗೋದಿಲ್ಲ. ನನಗೆ ಹೈಟಿಂದ ನೋಡಿದರೆ ಹೆದರಿಕೆ ಆಗ್ತದೆ. ನಾನು ಚಿಕ್ಕ ಇರುವಾಗೆಲ್ಲ ಮರಕ್ಕೆ ಹತ್ತಿದ್ದೆ, ಇವಾಗ ಸಹ ಈ ಅಡಿಕೆ ಗಿಡಕ್ಕೆಲ್ಲ ಹತ್ತುತ್ತೇನೆ. ಆದರೆ ಕಾಣಜಿದೆಲ್ಲ ಕೆಲಸ ಆಗಲಿಕ್ಕಿಲ್ಲ. ವರ್ಕರ್ಸನ್ನು ಕರೆದ್ರೆ ಉಂಟಲ್ಲ, ಅವರು ಬರುವುದಿಲ್ಲ. ಅಂದರೆ ಇವಾಗ ಅದರದ್ದು ಸೀಸನ್ ಇರೋದ್ರಿಂದ ಅವರು ಕೂಡ ಅವರ ಮನೆಯಲ್ಲಿ ಬೇರೆ ಕಡೆ ಎಲ್ಲ ಮಾಡ್ತಾ ಇರ್ತಾರೆ, ಹಾಗಾಗಿ ಅವ್ರು ಬರುವುದಿಲ್ಲ. ಅದಕ್ಕೆ ಸ್ವಲ್ಪ ಸ್ವಲ್ಪವೇ ತೆಗೆಯೋದು, ತುಂಬ ರಿಸ್ಕ್ ಎಲ್ಲ ತಗೊಂಡು ಅವ್ರು ಮಾಡೋದಿಲ್ಲ. ಇವಾಗ ಹುಷಾರಿಲ್ಲ ಅಂತ ಹೇಳಿದರೆ ಡೆಫಿನೆಟ್ಲಿ ಹೋಗೋದಿಲ್ಲ. ಹೆಲ್ತ್ ಸರಿ ಉಂಟು ಅಂತ ಅವ್ರಿಗೆ ಗೊತ್ತಿದ್ದಾಗ ಹೋಗ್ತಾರೆ, ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ತೆಗಿತಾರೆ, ಮತ್ತು ಇವತ್ತಿದ್ದು ಎಷ್ಟು ಉಂಟು ಅಷ್ಟನ್ನು ಮುಗಿಸೋದು. ಹಾಗೆ ಅದನ್ನೊಂದು ಕ್ಲಿಯರ್ ಮಾಡುವ ಅಂತ ಅಂದ್ಕೊಂಡೆ. ಇವಾಗ ನೋಡುವ ಬಜಾವ್ ಆಗ್ತದ ಮಾಡಲಿಕ್ಕೆ ಅಂತ. ಬಜಾವ್ ಆಗ್ತಾ ಬಂತು ನೋಡಿ, ಹೀಗೆ ರಾಶಿ ಮಾಡಿಡುದು. ಇಲ್ಲೊಂದು ರಾಶಿ, ಇವಾಗ ಅಷ್ಟು ಬೀಳ್ತಿಲ್ಲ, ಇಲ್ಲಾದರೆ ಸುಮಾರು ಇರ್ತದೆ. ಇಲ್ಲೊಂದು ರಾಶಿ, ಒಂದು ಐದಾರು ಕಡೆ ರಾಶಿ ಮಾಡಿಟ್ಟಿದ್ದೇನೆ. ಅದನ್ನೆಲ್ಲ ಸೇರಿಸಿ ಒಂದು ಕಟ್ಟ ಮಾಡಬೇಕೀಗ. ಫೈನಲಿ ಬಜಾವು ಹಟ್ಟಿಗೆ ತಲುಪಿತು. ನಾನೇ ಹೊತ್ಕೊಂಡು ಬಂದೆ, ಇಲ್ಲಾಂದರೆ ಸೊಪ್ಪಾದರೆ ಅಪ್ಪನಿಗೆ ವೆಯ್ಟ್ ಮಾಡಬೇಕು. ಇದು ಹಗುರ ಉಂಟು, ಬಜಾವು ಅಂದರೆ ಒಣಗಿದೆ ಎಲೆ ಎಲ್ಲ, ಹಾಗೆ ಇದರಲ್ಲಿ ಇಷ್ಟ ತಿನ್ನಲಿಕ್ಕೆ ಹುಡುಕ್ತಿದ್ದಾಳೆ ಇವಳು. ಇಲ್ಲಿ ನಮ್ಮ ಹೂವಿನ ಗಿಡ ಸಾಲಲ್ಲಿ ಇದು ಕಳೆದ ವರ್ಷ ನೆಟ್ಟದ್ದು, ಅದು ಫುಲ್ ಹರಡಿದೆ ಆಯಿತಾ ಒಂದೆಲಗ. ಅದಕ್ಕೆ ಹೇಗೂ ಕ್ಲೀನ್ ಮಾಡಲಿಕ್ಕುಂಟು, ಕ್ಲೀನ್ ಮಾಡುವಾಗ ಇದು ಹೋಗ್ತದೆ. ಇವತ್ತೊಂದು ಚಟ್ನಿ ಮಾಡಿ ಬಿಡುವ ಅಂತ. ಮತ್ತು ಅಪ್ಪ ಎಲ್ಲ ಹೇಳ್ತಾರೆ ಹನ್ನೆರಡು ಗಂಟೆ ಕಳೆದ ಮೇಲೆ ಇದನ್ನು ತೆಗಿಬಾರ್ದು ಅಂತ. ಸೊ ಇವಾಗ ಹನ್ನೊಂದು ಗಂಟೆ ಆದಷ್ಟೇ, ನಾನು ತೆಗೆದು ಬಿಟ್ಟು ಕ್ಲೀನ್ ಮಾಡಿ ಇಟ್ಟಿರುವ. ಮಧ್ಯಾಹ್ನಕ್ಕೆ ಚಟ್ನಿ ಮಾಡಲಿಕ್ಕಾಗ್ತದೆ ನೋಡಿ ಅಂತೆ. ಸುಮಾರುಂಟು, ಆದರೆ ಇದರಲ್ಲಿ ಹುಲ್ಲು ಕೂಡ ಮಿಕ್ಸ್ ಆಗಿದೆ. ನಾನು ಈ ಹುಲ್ಲು ಕ್ಲೀನ್ ಮಾಡುವಾಗ ಈ ಒಂದೆಲಗ ಕೂಡ ಹೋಗ್ತದಲ್ಲ, ಅದಕ್ಕೋಸ್ಕರ ಇವತ್ತಿಗೆ ಬೇಕಾದಷ್ಟು ತೆಗೆದಿಟ್ಕೊಳ್ಳುವ. ಮತ್ತು ಅದು ಬೆಳೀತದೆ ಅಂದರೆ ಅದರಷ್ಟಕ್ಕೆ ಸಗಣಿಯ ಗೊಬ್ಬರಕ್ಕೆಲ್ಲ. ಸೊ ಇವತ್ತಿಗೆ ಬೇಕಾದಷ್ಟು ಕೊಯ್ಕೊಂಡೆ, ಒಂದು ಚಟ್ನಿಗೆ ಆಗುವಷ್ಟು. ಮತ್ತು ಚಟ್ನಿ ಮಧ್ಯಾಹ್ನಕ್ಕಷ್ಟೇ ತಿನ್ನಲಿಕ್ಕೆ ಚೆಂದ, ಮತ್ತು ರಾತ್ರಿಗೆಲ್ಲ ಅದು ಒಳ್ಳೆಯದಾಗೋದಿಲ್ಲ. ಇವಾಗ ಮಧ್ಯಾಹ್ನಕ್ಕೆ ನಮಗಿಬ್ಬರಿಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ತಗೊಂಡಿದ್ದೇನೆ ನೋಡಿ, ಇದು ಹೀಗಿರ್ತದೆ. ಹಾಗೆ ಶಾಪಿಂದ ಕೊತ್ತಂಬರಿ ಸೊಪ್ಪು ತರಲಿಲ್ಲ ನಾನು, ಕೊತ್ತಂಬರಿ ಸೊಪ್ಪು ಅಂತೇಳಿ ಇದನ್ನೇ ಯೂಸ್ ಮಾಡ್ತಿದ್ದೇನೆ. ಇದು ಕೂಡ ಕೊತ್ತಂಬರಿ ಸೊಪ್ಪಿನ ಹಾಗೆ ಟೇಸ್ಟ್ ಬರ್ತದೆ. ನಿಮ್ಮ ಮನೆಯಲ್ಲಿ ಉಂಟಾ, ನೀವು ಎಂಥ ಹೆಸರು ಹೇಳ್ತೀರಿ ಇದಕ್ಕೆ ಅಂತ ಹೇಳಿ. ನಮ್ಮಲ್ಲಿ ಇದಕ್ಕೆ ಕೊತ್ತಂಬರಿ ಸೊಪ್ಪು ಅಂತ ಹೇಳೋದು. ಒಂದು ಮೂರು ಎಲೆ ಹಾಕಿದರೆ ಅದರ ಪರಿಮಳ ತುಂಬ ಚೆಂದ ಬರ್ತದೆ. ನಮ್ಮಲ್ಲಿ ಇಲ್ಲೆಲ್ಲ ಹರಡಿದೆ ನೋಡಿ, ಹೀಗಿರ್ತದೆ ಅದರದ್ದು ಹೂವು. ಅಪ್ಪ ಕಾಣಜೆ ತೆಗೆದು ಬಂದರು, ಹಾಗೆ ಅವರಿಗೆ ಕಲ್ಲಂಗಡಿ ಕೊಟ್ಟೆ. ಇದು ತಗೊಂಡು ಬಂದಿದ್ದೆ, ಒಳ್ಳೆ ಉಂಟು ಮಾತ್ರ.
ಸೂಪರ್. ಇನ್ನು ಸ್ವಲ್ಪ ಉಂಟು ಕುಯ್ಲಿಕ್ಕೆ.
ಎಂತ ಕಾಣಜೆಯ ಇವತ್ತು ಕೊಯ್ಯುದಾ?
ಹ್ಞೂ, ನನಗೆ ಬಾಯಾರಿಕೆ ಆಯಿತು, ಅದಕ್ಕೆ ಬಂದ ಕುಡಿಲಿಕ್ಕೆ ನೀರು. ಈಗ ಬಚ್ಚಂಗಾಯಿ ಕುಡಿಯುವುದು ಇದು. ಒಳ್ಳೆ ಖುಷಿಯಾದ ಅವರಿಗೆ ಒಂದು ಪೀಸ್ ಕೊಡ್ತೇನೆ ನಾನು.
ಯಾರಿಗೆ? Subscribers ಗೆ?
ಹ್ಞೂ. ಮುತ್ತು ಲಕ್ಷ್ಮಿ ಆಯಿ. ನೀವು ಸುಬ್ರಹ್ಮಣ್ಯಕ್ಕೆ ಬಂದರೆ ನಮ್ಮ ಮನೆಗೆ ಬರಲಿಕ್ಕೆ ಹತ್ತು ಕಿಲೋಮೀಟ್ರ್ ಇರುವುದು. ಮುಂದು ಕಡೆ ಒಂದು ಸಲ ಬಂದು ಹೋಗಿ.
ಯಾರಿಗೆ?
ಮುತ್ತು ಲಕ್ಷ್ಮಿ.
ಆ ಮುತ್ತುಲಕ್ಷ್ಮಿ ಅಮ್ಮ, ಇದು ನಿಮಗೆ ಅಪ್ಪ ಹೇಳ್ತಿರೋದು. ನಿಮ್ಮದು ಸಹ ಫ್ಯಾನ್ ಅಪ್ಪ. ನಿಮ್ಮ ಮನೆಯಲ್ಲಿ ಯಾವ ಬೆಕ್ಕು ಇದು ತೆಂಗಿನಕಾಯಿ ತುರಿ ತಿಂತದೆ ಅಂತ ಹೇಳಿ? ನಮ್ಮ ಜೂಲಿಗೆ ಉಂಟಲ್ಲ, ತೆಂಗಿನಕಾಯಿ ಸುಳಿಯುವಾಗ ಗೊತ್ತಾಗ್ತದೆ. ಒಂದು ಓಡಿ ಬಂದು ಇಲ್ಲಿ ಹಾಕದಿದ್ದರೆ ಬಿಡುವುದಿಲ್ಲ ನನ್ನನ್ನು ಇವಳು. ನಾನು ಚಟ್ನಿಗೆ ತೆಂಗಿನಕಾಯಿ ತುರಿತಾ ಇದ್ದೇನೆ. ಒಂದೆಲ್ಲಾಗದ್ದು ಚಟ್ನಿಗೆಲ್ಲ ರೆಡಿ ಮಾಡಿಕೊಂಡೆ. ಇದು ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಸ್ವಲ್ಪ ಶುಂಠಿ, ತೆಂಗಿನಕಾಯಿ ತುರಿ ಮತ್ತು ಮೆಣಸು, ಮತ್ತು ಇದು ಉಂಟಲ್ಲ ಕುಚ್ಚಲಕ್ಕಿಯನ್ನು ಹುರ್ಕೊಳ್ಳೋದು, ಇದು ರುಚಿಗೆ ಹಾಕೋದು. ಮೊದಲಿಂದಲೂ ಹಾಕ್ತಾರೆ ನಮ್ಮ ಮನೆಯಲ್ಲಿ, ನಾನು ಹಾಕ್ತೇನೆ. ಒಂದು ವೇಳೆ ಇದು ಹಾಕಲಿಲ್ಲ ಅಂದರೆ ಅಪ್ಪನಿಗೆ ಗೊತ್ತಾಗ್ತದೆ ಪರಿಮಳದಲ್ಲಿ ಹಾಕಲಿಲ್ವಾ ಅಂತ ಕೇಳ್ತಾರೆ. ಸೊ ಅದು ರುಚಿಗೋಸ್ಕರ ಹಾಕೋದು. ನೀವು ಬೇರೆ ಎಂತಾದರೂ ಆ್ಯಡ್ ಮಾಡ್ತೀರಾ ಅಂತ ಹೇಳಿ, ನಾನು ಅದನ್ನು ನೆಕ್ಸ್ಟ್ ಟೈಮ್ ಟ್ರೈ ಮಾಡ್ತೇನೆ. ಈ ಸಲ ಬೇರು ಅದು ಇದು ಎಲ್ಲ ಸೆಟ್ ಹಾಕ್ಕೊಂಡಿದ್ದೇನೆ. ಲಾಸ್ಟ್ ಟೈಮ್ ನೀವು ಹೇಳಿದ್ರಲ್ಲ ಬೇರು ಸಹ ಹಾಕ್ಕೊಳ್ಳಿ ಅಂತ, ಈ ಸಲ ಸಹ ಹಾಕ್ಕೊಂಡಿದ್ದೇನೆ ಬೇರು. ಒಂದೆಲ್ಲಗದು ಚಟ್ನಿ ರೆಡಿ. ಇದು ಮಧ್ಯಾಹ್ನಕ್ಕಷ್ಟೇ, ತುಂಬ ಕಡಿಮೆ ಮಾಡಿದ್ದೀರಾ ಅಂತ ಹೇಳಬೇಡಿ, ಯಾಕಂದರೆ ನಾವಿಬ್ಬರೇ ಇರೋದು, ಅದಕ್ಕೆ ಇಷ್ಟೇ ಮಾಡೋದು. ಇದು ಕೂಡ ಉಳಿತದೆ ಸಮ್ಟೈಮ್ಸ್, ಉಳಿಬಾರದು ಅಂತ ಹೇಳಿಬಿಟ್ಟು ಇಷ್ಟೇ ಮಾಡಿದ್ದು. Surprise ಸಿಗ್ತಾ ಉಂಟು. ನನ್ನಪ್ಪ ಇಲ್ಲಿ ಹೊರಗಡೆ ಒಂದು ಗಿಡ ನೆಟ್ಟಿದ್ರು, ಪನ್ನೇರಳೆ, ಅದಕ್ಕೆ ರೋಸ್ ಆ್ಯಪಲ್ ಅಂತ ಹೇಳ್ತಾರೆ. ಲಾಸ್ಟ್ ಟೈಮ್ ನಾನು ಆಕ್ಸಿಡೆಂಟ್ ಆದಾಗ ಎರಡನೇ ಸಲದಾಗಿ ಸಿಕ್ಕಿತ್ತು ಅಂತ ಅನಿಸ್ತದೆ, ಯಾಕಂದರೆ ಈ ಸಲ ಒಂದಾಗಿದೆ. ಇಲ್ಲಿಂಟು ನೋಡಿ, ನಾನು ಅದನ್ನು ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೇನೆ. ನಾನು ಸುಮ್ಮನೆ ಹೊರಗೆ ಬಂದಿದ್ದೆ, ಅಂದರೆ ದನಗಳನ್ನು ಬದಲಿಸಲಿಕ್ಕೆ, ಹಾಗೆ ನೋಡುವ ಅಂತ ಬಂದಾಗ ಒಂದಾಗಿದೆ. ಇದು ಮೊದಲನೇ ಸರ್ತಿ ಆಗ್ತಿರೋದು, ಅಂದರೆ ಎರಡು ಮೂರು ಸಲ ಆಗ್ತದೆ, ಒಂದೇ ಆಗಿದೆ ಅಂತ. ಚೆಂದ ಉಂಟಲ್ಲ ಇದು. ಗಣಿಯವರು ಬರೋ ತನಕ ಇದ್ದರೆ ಸಾಕಿತ್ತು ಅವರಿಗೆ ಟೇಸ್ಟ್ ಮಾಡಲಿಕ್ಕೆ. ಫಾರ್ the first time ಅವರು ತಿಂತಿರೋದು. ನಾನು ಲಾಸ್ಟ್ ಇಯರ್ ತಿಂದಿದ್ದೆ. ಎಕ್ಸಾಕ್ಟ್ ರೋಸ್ಗೆ ಸಕ್ಕರೆ ಹಾಕಿ ತಿಂದಾಗೆ ಅನಿಸ್ತದೆ.
ನಿಮ್ಮಲ್ಲಿ ಆಗ್ತದಾ? ನೀವೆಂತ ಹೆಸರು ಹೇಳ್ತೀರಿ ಅಂತ ಕಮೆಂಟಲ್ಲಿ ಹೇಳಿ. ಇವತ್ತು ಮಧ್ಯಾಹ್ನ ಊಟಕ್ಕೆ ಹೀರೆಕಾಯಿ ಪಲ್ಯ ಮತ್ತು ಇದು ಒಂದೆಲಗ ಚಟ್ನಿ, ಊಟ, ಮಜ್ಜಿಗೆ, ಅಪ್ಪನಿಗೆ ಮೊಸರು ರೆಡಿ ಮಾಡಿ ಆಯಿತು. ಚಹಾ ಕುಡಿತಿದ್ದೇವೆ. ಇವರಿಗೆ ಮೊದಲು ರಸ್ಕ್ ಹಾಕೋದು, ಅದು ಸಹ ಚಹಾದಲ್ಲಿ ಮುಳುಗಿಸಿ, ಇಲ್ಲಾಂದರೆ ಅವರಿಬ್ಬರು ತಿನ್ನೋದಿಲ್ಲ. ಚಕ್ಕುಲಿ ಎಲ್ಲ ಇದ್ದರೆ ಆಗ್ತದೆ ನಮಗೆ, ಇಲ್ಲಾಂದರೆ ರಸ್ಕ್ ಹಾಕಬೇಕು. ಅವರಿಗಿಬ್ಬರಿಗೆ ರಸ್ಕ್ ಹಾಕ್ತಾ ಇದ್ದಾರೆ ಅಪ್ಪ. ಫಸ್ಟಿಗೆ ಎರಡೆರಡು ಹಾಕೋದು, ಮತ್ತೆ ಒಂದೊಂದು ಹಾಕೋದು. ಅದಕ್ಕಿಂತ ಮೂರು ಒಟ್ಟಿಗೆ ಹಾಕಲಿಕ್ಕೆ ಏನು ಅಂತ ನನಗೆ ಗೊತ್ತಾಗೋದಿಲ್ಲ ಈ ಅಪ್ಪನ ಐಡಿಯಾ ಎಂತ ಅಂತ. ಇಲ್ಲಿ ನೋಡಿ, ಇದು ಸ್ಟ್ರೈಟ್ ನಿಂತಿದೆ ಅಲ್ಲ, ಇದು ಜಿಗಣೆ, ಅಂದರೆ ರಕ್ತ ಹೀರ್ತದಲ್ಲ ಅದು. ಇವಾಗ ಮಳೆ ಇಲ್ಲಲ್ಲ, ಬೇಸಿಗೆ ಆಗಿದೆ, ಹಾಗೆ ಈ ಥರ ಉಂಟು. ಇವಾಗ ನೋಡಿ, ನಂದು ಕೈ ಸ್ಮೆಲ್ ತೋರಿಸ್ತೇನೆ, ಬೇಗ ಜಾಗೃತಿ ನೋಡಿ, ಅಷ್ಟು ಬೇಗ ಹಿಡ್ಕೊಂಡು ಕೂಡ ಆಯಿತು ನೋಡಿ. ಅದಕ್ಕೆ ಸ್ಟ್ರೈಟ್ ನಿಂತಿರ್ತದೆ, ಗೊತ್ತೇ ಆಗೋದಿಲ್ಲ ಅದು ಉಂಟು ಅಂತ.